ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ.
ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತಿಂಗ ಸ್ಮರಾಮಿ. ಮಾಲಿಕಾಧಾರಣ ಶುಭ ಮುಹೂರ್ತಮಸ್ತು, ಸುಪ್ರತಿಷ್ಠಿತಮಸ್ತು.
ಮಾತೃಭ್ಯೋ ನಮಃ. ದೇವಸ್ಯ ಗೃಹೇ ವಸಯೋ ದಿವಿದೇ ದಿವಾಸಃ ದಿನಂ
ದೀರ್ಘಮಾಯುಃ.
ಆಯುರಾರೋಗ್ಯೈಶ್ವರ್ಯಾಭಿವೃದ್ಧಿ.
ಅಥ ಆದೌ ಸಿದ್ಧರ್ಥಸ್ಯ ಪ್ರಥಮ ಮಹಾಗಣಪತಿ ದೇವತಾ ಪ್ರೀತ್ಯರ್ಥೆ ಮಹಾಗಣಪತಿ ಪೂಜಾಖ್ಯಂ ಕರ್ಮ ಕರಿಷ್ಯೆ.
ಅದ್ದಿನ ಪೂಜೆ ದಿನ ರೆಡಿ ಮಾಡೋದು ಒಂದು ದೊಡ್ಡ ಕೆಲಸ ಆಗೋಗಿತ್ತು. ಪಾ, ಎಷ್ಟು ಕಾಟ ಕೊಟ್ಟ ಅಂತ ಹೇಳಿದ್ರೆ, ಕಾಟ ಅಂದರೆ ಡ್ರೆಸ್ ಇಷ್ಟ ಇಲ್ಲ ನನಗೆ, ಲೂಸ್ ಇದೆ, ನಾನು ಹಾಕ್ಕೊಳ್ಳಲ್ಲ ಆ ಥರ ಅಷ್ಟೇ. ಅಳೋದು ಹಾಗೆಲ್ಲ ಮಾಡಿಲ್ಲ, ಹಾಕ್ಕೊಳ್ಳಲ್ಲ ಹಾಕ್ಕೊಳ್ಳಲ್ಲ, ನಂಗೆ ಕಂಫರ್ಟಬಲ್ ಆಗಿಲ್ಲ ಅಂತ. ಅವನು ಆಟ ಆಡಬೇಕಿತ್ತು ಅವತ್ತು, ಅದಕ್ಕೋಸ್ಕರ ಡ್ರೆಸ್ ಹಾಕ್ಕೊಳ್ಳಲ್ಲ ಅಂತ ತುಂಬಾ ಕೆಲಸ ಕೊಟ್ಬಿಟ್ಟ. ಬೇಜಾರಾಯ್ತು ಆ್ಯಕ್ಚುಲಿ. ಯಾಕಂತ ಹೇಳಿದ್ರೆ ಪೂಜೆ ದಿನವೇ ಎಲ್ಲರೂ ಅವ್ರನ್ನ ನೋಡ್ತಾರೆ, ಸುಮಾರು ಜನ ದಿನ ದಿನ ಏನು ನೋಡಲ್ವಲ್ಲ. ಸೊ ಈ ಥರ ನಾರ್ಮಲ್ ಬಟ್ಟೆನೇ ಹಾಕ್ಕೊಂಡಿದ್ದ. ನಾನು ಹಾಕಿದ್ದೀನಿ ಆಮೇಲೆ ವೀಡಿಯೋನಲ್ಲಿ. ನಾರ್ಮಲಾಗಿ ಮನೇಲಿ ಏನು ಹಾಕ್ಕೊಳ್ತಾನೆ, ಒಂದು ಟೀ ಶರ್ಟು, ಒಂದು ಚಿಕ್ಕದೊಂದು ಶಾರ್ಟ್ಸು ಅಷ್ಟೇ ಹಾಕ್ಕೊಂಡಿದ್ದ. ಹುಡುಗರಿಗೆ ಏನು ಹೇಳೋಕ್ಕಾಗುತ್ತೆ ಅಷ್ಟೇ, ಅವನು ಕಂಫರ್ಟ್ ಆಗಿರಲಿ ಅಂತ ನಾವು ಸುಮ್ಮನೆ ಆಗಿಬಿಟ್ವಿ.
ತೊಂದರೆ ಇಲ್ಲ ಅಲ್ಲ ಸ್ವಾಮಿ, ನಾವೇನು 100 ದಿನ ಬೇಕಾಗಿರ್ತೀವಿ ಅಲ್ಲ, ಎಷ್ಟು ದಿನ ಅಂತ ಹೇಳ್ತಾರೆ ಸರ್?
48 ದಿನ ತಾನೆ?
ನೋಡು.
ಹಬ್ಬ ಆದ್ಮೇಲೂ ಇಲ್ಲ.
ಈ ಗೌರಿ ಗಣೇಶನ ಹಬ್ಬ ಎಲ್ಲ ಮುಗಿಯೋಷ್ಟೊತ್ತಿಗೆ ಸರಿ ಹೋಗ್ತದೆ.
ಆಗಲ್ಲ, ಆಗಲ್ಲ. ಇನ್ನು 14 ದಿನ ಐತೆ ಗಣೇಶನ ಹಬ್ಬ.
ಇರ್ಲಿ ಬಿಡ್ರಿ.
ಹ್ಞೂ, ಆಯ್ತು ಪೂಜೆಕ.
ಬೌದ್ಧ ಕಲ್ಕಿಧರ ಗೋವಿಂದ, ವೇಣುಗಾನ ಪ್ರಿಯ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಇದ್ದಾಗ ಎಲ್ಲರೆಂಬ ಸೌದೆ ವ್ಯಾಪಾರಿಯು ತಲೆಯ ಮೇಲೆ ಸೌದೆ ಹೊತ್ತುಕೊಂಡು ವ್ಯಾಪಾರಕ್ಕಾಗಿ ಬಂದನು. ಅವನಿಗೆ ಬಹಳ ಬಾಯಾರಿಕೆ ಆಗಿತ್ತು. ನೀರನ್ನು ಕುಡಿಯಲು ಅವನು
ನಾಥಾಯ ನೇತಾಯ ಪತಯೇ ನಮಃ.
ಆಯ್ತಾ?
ಪತಿಯು ಇದುವರೆಗೂ ಎಲ್ಲಿ ಹೋಗಿದ್ದೆ ಎಂದು ಕೇಳಲು, ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆ ನೋಡುತ್ತಿದ್ದೆ ಎಂಬ ಮಗಳ ಮಾತನ್ನು ಕೇಳಿ, ತಾವು ಪೂಜೆ ಮಾಡದೆ ಬಿಟ್ಟಿದ್ದರಿಂದ ಈ ರೀತಿ ದುರ್ಗತಿಯುಂಟಾಯಿತು ಎಂದು ತಿಳಿದು ತಾನೂ ಪೂಜೆ ಮಾಡಬೇಕೆಂದು ನಿಶ್ಚಯಿಸಿ ಪೂಜಾ ಸಿದ್ಧತೆಗಳನ್ನು ಮಾಡಿಕೊಂಡು ಭಕ್ತಿಯಿಂದ ವ್ರತವನ್ನು ಮಾಡಿದಳು ಮತ್ತು ತನ್ನ ಪತಿಯು ಮಾಡಿದ ಅಪರಾಧವನ್ನು
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ್ತ ಗೆಜ್ಜೆಯ ಕಾಲ್ತಕ ನಾದವ ತೋರುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆ ಒಳನಿ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಮಾಡೋದು ಭಾವನಾ ಅವರೇ. ನಾನು ಯಾವತ್ತೂ ಹೇಳೇ ಇಲ್ಲ. 7 ಇಯರ್ಸ್ ನಾನು ನಿಮ್ಮ ಮೊನ್ನೆ ಒಟ್ಟಿಗೆ ಬಂದಾಗ ನಾನು ಹಾಕಿದ್ದೆ ವಿಡಿಯೋನ. ಸೊ ಇವಾಗ ಹಾಕೊಂಡಿರೋ ಸಮೇತ 7 ಇಯರ್ಸಿಂದ. ಅವಳು ತಾನೇ ಕೇಳಿದ್ದು ಯಾಕೆ ವ್ಲಾಗ್ ಮಾಡಿಲ್ಲ ಅಂತ.
ಊಟ ಆಯ್ತು ನಿಂದು? ಇಲ್ಲಪ್ಪ. ಬರೀ ಹಾಕಿದ್ದೀನಿ ವೈಟ್.
ಎಲ್ಲರಿಗೂ ಹೇಳ್ತಾಳೆ.
ನಿಮ್ಮ ಕಲರ್ ನಾನು.
ನೋಡು, ಅಮ್ಮ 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 ಅಂದ್ರೆ ನಮ್ಮ ಮಮ್ಮಿಯವ್ರ ಅಕ್ಕ. ಅಲ್ಲ, ಯಾರು ಗೊತ್ತಿಲ್ಲ ಇವತ್ತು. ಎಲ್ಲಿಮ್ಮ? ಅವ್ಳು ನೋಡಿ ಬರಲ್ಲ, ಅವ್ಳ ಕ್ಯಾಮ್ರಾ ಮಾಮ ಎಷ್ಟು ದೊಡ್ಡವರು ಮಾಮ ಅವ್ರೆ.
ಅದು ಇಂಗ್ಲೀಷಲ್ಲಿ my grand mother.
Granny, granny ಮಾ, ಗ್ರಾನಿ.
ನೆಕ್ಸ್ಟ್ ಮದುಮಗ. ನೆಕ್ಸ್ಟ್ ಆಲ್ರೆಡಿ ಮದುವೆ ಆಗುತ್ತಾರೆ, ಬುಕ್ ಆಗಿದ್ದಾರೆ, ಮದುವೆ ಆಗಿಲ್ಲ ಅನ್ಕೊಂಡ್ಬಿಡ್ತಾರೆ. ಆಂಟಿ ಅವ್ರ ಮಮ್ಮಿ ಆಲ್ರೆಡಿ.
ಏ, ನಿಂಗೆ ಜಾಸ್ತಿ ಲೈಕ್ಸ್ ಬರುತ್ತೆ ಬಿಡೆ, ಜಾಸ್ತಿ ಲೈಕ್ಸ್ ಬರುತ್ತೆ ಬಿಡೆ.
ಒಂದು ಫೋಟೋ, ಒಂದು ಫೋಟೋ. ಆಂಟಿಯ ಅತ್ತೆ ಅತ್ತೆ.
ಒಂದು ವಿಡಿಯೋನಲ್ಲಿ ನೋಡ್ತಿದ್ದಲ್ಲ, ನನ್ನ ಫಸ್ಟ್ ವಿಡಿಯೋನಲ್ಲೇ
ಹೌದು.
ಇದೆ ಮನೆ ಗೃಹ ಪ್ರವೇಶ ಪೂಜೆ ನೋಡಿ. Top to bottom, top to bottom ನೋಡ್ರಿ. ಏನು ಏನಾದರೂ ಅವತ್ತು ನನ್ನ ವಿಡಿಯೋ ನೋಡ್ರಿ, ಜ್ಯುವೆಲ್ಲರಿ ಆಡ್ ನಿಮ್ದು. ಯಾರೋ ನನ್ನ ಫ್ರೆಂಡ್ ಕತೆ ನೋಡು ನಿಮ್ ಸುಶಿ ಆಂಟಿ ಅಂತ. ನಾನು ಒಂದು 20 ಸತಿ ನೋಡಿದೆ. ನಾನು ನೋಡ್ಬಿಟ್ಟು ಮತ್ತೆ ಡ್ಯಾಡಿಗೆ ಮಮ್ಮಿಗೆಲ್ಲ ಒಂದ್ಸತಿ ಫಾರ್ವರ್ಡ್ ಮಾಡಿದೆ.
ಮತ್ತು ವಿಡಿಯೋ ನೋಡಿ ಸುಮಾರು ಜನ ಹೇಳ್ತೀರಲ್ಲ ವೆಯ್ಟ್ ಗೇನ್ ಆಗಿದೆ ಅಂತ. ಹೌದು, 100% ವೆಯ್ಟ್ ಗೇನ್ ಆಗಿದೆ. ಅದಕ್ಕೆ ಆದಂಥ ರೀಸನ್ಸ್ ಇದೆ. ರೀಸನ್ಸ್ ಎಲ್ಲ ಬೇಡ, let's get back to the journey. ಒಂಚೂರು ಬ್ಯುಸಿ ಇದ್ದೀನಿ ಈ ವಾರ. ಈ ವಾರ ಆದಮೇಲೆ ನೆಕ್ಸ್ಟ್ ವಾರದಿಂದ you will see me losing weight 101%. ಪೂಜೆ ದಿನ ನಾನು ಫ್ರೀ ಆಗಿದ್ದರಿಂದ ನಾನು ಆಕಾಶಕ್ಕೆ ಕೊಟ್ಬಿಟ್ಟಿದ್ದೆ ಎಲ್ಲದನ್ನು ವ್ಲಾಗ್ ಮಾಡು ಅಂತ ಹೇಳಿ. ನನ್ನ ಫೋನಲ್ಲಿ ಒಂದು 40-50 ವೀಡಿಯೋ ಇತ್ತು. ಎಲ್ಲ ವೀಡಿಯೋನೂ ತೊಗೊಂಡು ಹಾಕಿ ಎಡಿಟ್ ಮಾಡಿ ಈ ಟೈಮ್ ಲೈನಿಗೆ ತೊಗೊಂಬರೋಷ್ಟರಲ್ಲಿ ನನ್ನ ಫುಲ್ ತಲೆನೇ ಕೆಟ್ಟೋಗ್ಬಿಟ್ಟಿತ್ತು. ಆಲ್ಸೋ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಆಲ್ಸೋ ಸಬ್ಸ್ಕ್ರೈಬ್ ಮಾಡಿ. 200Kಗೆ ಹತ್ರ ಇದ್ದೀವಿ, 174K ಇದೆ ಇವಾಗ. ನಾನು ಯಾವ ವೀಡಿಯೋನಲ್ಲೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೆಚ್ಚಾಗಿ ಹೇಳೋದಿಲ್ಲ, ಇವತ್ತು ಹೇಳ್ತಾ ಇದ್ದೀನಿ. If you watching my video without subscribing, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.